ಅಕ್ರಮ ಹಣಕ್ಕಾಗಿ ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆ ಬಂದ್ ಮಾಡುವಂತೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಮಾನತು ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ಜನಪರ ವೇದಿಕೆಯ ಕಾರ್ಯಕರ್ತರು ಮಳವಳ್ಳಿ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ ಮಳವಳ್ಳಿ ಶ್ರೀನಿವಾಸ್ ನೇತೃತ್ವದಲ್ಲಿ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ತಾಲೂಕು ಕಚೇರಿ ಮುಂದೆ ಜಮಾಯಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಶಿಕ್ಷಣ ಸಂಸ್ಥೆ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಕರ್ನಾಟಕ ಜನಪರ ವೇದಿಕೆಯ ಕಾರ್ಯಾಧ್ಯಕ್ಷ ಮಳವಳ್ಳಿ ಶ್ರೀನಿವಾಸ್ ಮಾತನಾಡಿ, ತಾಲೂಕಿನ ವಿದ್ಯಾರ್ಥಿ ಸಾವಿನ ಪ್ರಕರಣಕ್ಕೆ ಕಾರಣವಾದ ಗೋಕುಲ ವಿದ್ಯಾಸಂಸ್ಥೆಯನ್ನ ಕೂಡಲೇ ಬಂದ್ ಮಾಡಬೇಕು. ಜೊತೆಗೆ ಈ ಸಂಸ್ಥೆಗೆ ಕುಮ್ಮಕ್ಕು ನೀಡುತ್ತಿರುವ ಸೆಂಟ್ ಮೀರಸ್ ಇನ್ಕ್ಲೂಸಿವ್ ಕಾನ್ವೆಂಟ್ ಸಹ ಬಂದ್ ಮಾಡಬೇಕು. ಹಣದಾಸೆಗೆ ಗೋಕುಲ ವಿದ್ಯಾಸಂಸ್ಥೆ ಹೊರರಾಜ್ಯ ಮಕ್ಕಳನ್ನ ಕರೆತಂದು ಯಾವ ಸೌಲಭ್ಯವನ್ನು ನೀಡದೆ ಬೇರೆ ಕಂಪನಿಯಿಂದ ಹಣವನ್ನು ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು.
ತರಗತಿವರೆಗೆ ಮಾತ್ರ ಶಿಕ್ಷಣ ಕಲಿಸಲಿಕ್ಕೆ ಅನುಮತಿ ಇರುವಂತದ್ದು. ಹೊರ ರಾಜ್ಯದಿಂದ ಮತ್ತೆ ಸ್ಥಳೀಯ ಮಕ್ಕಳುಗಳನ್ನ ಒಂದರಿಂದ ಹತ್ತನೇ ತರಗತಿವರೆಗೂ ನಮ್ಮ ಶಾಲೆಯಲ್ಲಿ ಕಲಿಸಲಿಕ್ಕೆ ಅನುಮತಿ ಇದೆ ಎನ್ನುವಂತಹ ಸುಳ್ಳನ್ನ ಹೇಳಿ, ಏನು ಅವ್ರಿಗೊಂದು ಸುಳ್ಳು ಆಮೆ ಆಶ್ವಾಸನೆಯನ್ನ ಕೊಟ್ಟು ಮಕ್ಕಳುಗಳನ್ನ ಅಡ್ಮಿಷನ್ ಮಾಡ್ಕೊಂಡಿವ್ರು. ಏನು ಸುಚಲೂರು ಇರ್ತಕ್ಕಂಥ ಸೆಂಟ್ ಮೇರಿಸ್ ಇನ್ಕ್ಲೂಸಿವ್ ಕಾನ್ವೆಂಟ್ ನಲ್ಲಿ ಒಂಬತ್ತು ಹತ್ತಕ್ಕೆ ಹಾಜರಾತಿಯನ್ನ ಮಾಡ್ತಾರೆ, ದಾಖಲಾತಿಯನ್ನ ಮಾಡ್ತಾರೆ. ಆ ಕಾನ್ವೆಂಟು ಇವರಿಗೆ ಒಂಬತ್ತು ಮತ್ತು ಹತ್ತನೇ ತರಗತಿಗಳಿಗೆ ದಾಖಲಾತಿ ಮಾಡ್ಕೊಂಡಿದ್ದಲ್ಲದೆ ಹಾಜರಾತಿಯನ್ನ ಕೊಡ್ತದೆ, ವರ್ಗಾವಣೆ ಪತ್ರವನ್ನ ಕೊಡ್ತದೆ, ಅಂಕಪಟ್ಟಿಯನ್ನ ಕೊಡ್ತದೆ. ನಿರಂತರವಾಗಿ ಇದು ನಡ್ಕೊಂಡು ಬರ್ತಾ ಇದೆ ಕಳೆದ ನಾಲ್ಕೈದು ವರ್ಷಗಳಿಂದ. ನಿನ್ನೆ ನಡೆದ ದುರ್ಘಟನೆಯಿಂದ ಬೆಳಕಿಗೆ ಬಂದಿರತಕ್ಕಂಥದ್ದು ಈ ಒಂದು ದೊಡ್ಡ ಜಾಲ. ಇವರಿಗೆ ಹೊರ ರಾಜ್ಯದಿಂದ ಮಕ್ಕಳುಗಳನ್ನ ತಂದು ಬಿಡುವಂತಹ ಜಾಲ ಯಾವುದು ಅನ್ನುವಂಥದ್ದು ರಾಜ್ಯ ಸರ್ಕಾರ ಇವತ್ತು ಪತ್ತೆ ಹಚ್ಚಬೇಕಾಗಿದೆ. ನಮಗೆ ತಿಳುವಳಿಕೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಈ ಶಾಲೆಗೆ ಇಪ್ಪತ್ನಾಲ್ಕು ಮಕ್ಕಳುಗಳನ್ನ ಕೊಟ್ಟಿದ್ದಾರಂತೆ. ಸಂಪೂರ್ಣ ರಾಜ್ಯಾದ್ಯಂತ ಏಳ್ನೂರು ಎಂಟುನೂರಕ್ಕೂ ಹೆಚ್ಚು ಮಕ್ಕಳನ್ನ.
ಪ್ರತಿಭಟನೆಯಲ್ಲಿ ಹಾಡ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಲುವರಾಜು, ಸುರೇಶ್ ಹಾಡ್ಲಿ, ಮಂಜುನಾಥ್, ಮನುಕುಮಾರ್, ಮಹದೇವು, ವೇದಾವತಿ ಸೇರಿದಂತೆ ಹಲವರು ಹಾಜರಿದ್ದರು. ನಟನೆ.